ವಿಜಯನಗರ ಜಿಲ್ಲೆ ಹಗರಿ ಬೊಮ್ಮನಹಳ್ಳಿ ತಾಲೂಕು ಜಯ ಕರ್ನಾಟಕ ಸಂಘಟನೆ ಗ್ರಾಮ ಘಟಕ ಕೋಗಳಿ ತಾಂಡ ಮತ್ತು ತಾಲೂಕಾ ಘಟಕದ ವತಿಯಿಂದ ನಕಲಿ ದಾಖಲೆ ಸೃಷ್ಟಿಸಿ ಮತ್ತು ಸಲ್ಲಿಸಿ ಸರ್ಕಾರಿ ಉದ್ಯೋಗ ಪಡೆದಿರುವ ಅಧಿಕಾರಿಯನ್ನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿ ಮಾಲವಿ ಗ್ರಾಮ ಪಂಚಾಯಿತಿ ಪಿಡಿಒ ಅವರ ಅನುಪಸ್ಥಿತಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಸಂಗಣ್ಣ ಅವರಿಗೆ ಮನವಿಯನ್ನ ಸಲ್ಲಿಸಿದರು. Chigateri Jayappa, N K S T four news bureau, Vijayanagara.
ಅವರಿಗೆ ಹಾಗೂ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮಾಲವಿಯವರಿಗೆ ಸಂಬಂಧಿಸಿದಂತೆ ವಿಷಯ: ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದೇಶವನ್ನು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮತ್ತು ಸಲ್ಲಿಸಿ ಸರ್ಕಾರಿ ಉದ್ಯೋಗ ಪಡೆದಿರುವ ಅಧಿಕಾರಿಯನ್ನು ಪರಿಶೀಲನೆ ಮಾಡದೆ ದಾಖಲೆಗಳನ್ನು ಮಾಡಿರ್ತಕ್ಕಂಥ ವಿರುದ್ಧ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಯಕರ್ನಾಟಕ ಸಂಘಟನೆ ಗ್ರಾಮ ಘಟಕ ಶ್ರೀರಾಮ ಕೋವಿ ತಂಡದ ಅಧಿಕಾರಿಗಳಾದ ತಾವು ತಮ್ಮನ್ನು ಕೇಳಿಕೊಳ್ಳುವುದೆಂದರೆ, ಪತ್ರದ ಸಂಖ್ಯೆ ತ್ರೀ ಪಾಯಿಂಟ್ ಮತ್ತು ಇ ಎಸ್ ಟಿ ಸಿಬ್ಬಂದಿ ನೈನ್ ಸಿಕ್ಸ್ ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ದಿನಾಂಕ ಹನ್ನೊಂದು ಇಪ್ಪತ್ತ್ನಾಲ್ಕರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದೇಶ ನಕಲಿ ಅಂಕಪಟ್ಟಿ ಸೃಷ್ಟಿಸಿ ಸಲ್ಲಿಸಿ ಸರ್ಕಾರಿ ಉದ್ಯೋಗ ಪಡೆದಿರುವ ವಿರುದ್ಧ ಅನ್ನೋದಕ್ಕಿಂತಲೂ ಇದನ್ನು ಮೇಲಧಿಕಾರಿಯಾಗಿರ್ತಕ್ಕಂಥ ಆ ಅಧಿಕಾರಿ ವಿರುದ್ಧ ನಾವು ಇವತ್ತು ಹೋರಾಟ ಮಾಡೋಕೆ ಜಯಕರ್ನಾಟಕ ಸಂಘಟನೆಯಿಂದ ಬಂದಿದ್ದೀವಿ. ಈ ಉದ್ಯೋಗ ಪಡೆದಿರ್ತಕ್ಕಂಥ ವ್ಯಕ್ತಿ ಯಾರೇ ಇರಲಿ, ಆ ಆ ವ್ಯಕ್ತಿಗೆ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ ಸಂಘಟನೆಯಿಂದ. ಏಕಂತಂತಂದರೆ ಇಂಥ ನಕಲಿ ಅಂಕಪಟ್ಟಿಗಳು ಬರ್ತಾನೆ ಇರ್ತವೆ. ಬೇರೆಯವ್ರಿಗೆ ಈ ರೀತಿ ಅನ್ಯಾಯ ಮಾಡಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಅಂಥವ್ರಿಗೆಲ್ಲ ಅಮಾಯಕರು ನಾಳೆ ಕೆಲಸ ಹೋದರೆ ಅಮಾಯಕರು ಬೀದಿ ಪಾಲಾಗೋಂಥ ಸಾಧ್ಯತೆ ಇರುತ್ತೆ. ಆ ವ್ಯಕ್ತಿ ಯಾರೇ ಇರಲಿ ನಾವು ಗೌರವ ಕೊಡ್ತೀವಿ. ಆದರೆ ಇಂಥ ಕೆಲಸ ಅಧಿಕಾರಿಗಳು ಮಾಡ್ತಾರಲ್ಲ, ನಕಲಿ ಅಂಕ ಪಟ್ಟಿ ಸೃಷ್ಟಿಸಿ ಇಂಥ ಅಧಿಕಾರಿ ವಿರುದ್ಧನೇ ನಾವು ಇವತ್ತು ಪ್ರತಿಭಟನೆ ಮಾಡಿ ನಾವು ಮನವಿ ಸಲ್ಸಕ್ಕೆ ಫಸ್ಟು ಆ ಆಪ್ಷನ್ಸ್ ಅಧಿಕಾರಿ ವಿರುದ್ಧ ನಮ್ಮದು ಜಯಕರ್ನಾಟಕ ಸಂಘಟನೆಯಿಂದ ಫಸ್ಟ್ ಅವರು ಮನವಿ ಕೊಡ್ತಾ ಇದ್ವಿ ನಾವು.
ಉದ್ದೇಶ ನಕಲಿ ದಾಖಲೆ ಮತ್ತು ಸೃಷ್ಟಿಸಿ ಮತ್ತು ಸರ್ಕಾರಕ್ಕೆ ಸಲ್ಲಿಸಿ ಸರ್ ಏನು ಉದ್ಯೋಗ ಪಡೆದಿದ್ದಾರೆ, ಆ ವ್ಯಕ್ತಿ ವಿರುದ್ಧ ನಾವು ಮನವಿ ಕೊಡಕ್ಕೆ ಬಂದಿದ್ವಿ. ಜೊತೆಗೆ ಈಗ ಮೊನ್ನೆ ಕರ ನೀವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ, ಆದೇಶವನ್ನು ಮಾಡಿದ್ದಾರೆ. ನೀವು ದಯವಿಟ್ಟು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅವರನ್ನು ವಜಾ ಮಾಡ್ಬೇಕಂತ ಹೇಳಿ ಆಲ್ರೆಡಿ ಆದೇಶ ಮಾಡಿದ್ದಾರೆ. ಅದು ಕೂಡ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಒಳ್ಳೆ ಗೌರವಯುತವಾಗಿ ಒಳ್ಳೆ ನಿಷ್ಪಾತವಾಗಿ ಆದೇಶವನ್ನು ಪಾಲನೆ ಮಾಡ್ತಾ ನಮ್ಮ ನಂಬಿಕೆ ನಮಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಪಿ ಡಿ ಅವರ ಅನುಪಸ್ಥಿತಿಯಲ್ಲಿ ಮನವಿ ಸ್ವೀಕರಿಸಿದ ಸಂಗಪ್ಪಣ್ಣರಿಗೆ ನಾವು ಮನವಿ ಮಾಡ್ತೀವಿ. ದಯವಿಟ್ಟು ನಾಳೆ ಸಭೆ ಇದೆ, ಸಾಮಾನ್ಯ ಸಭೆ, ಅದರಲ್ಲಿ ನೀವು ಇಟ್ಟು ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊಳ್ಳುತ್ತೇವೆ. ಏನಾದರೂ ನಮ್ಮ ಪಿ ಡಿ ಅವರು ಏನಾದರೂ ಯಾವುದೇ ನಿರ್ಲಕ್ಷ್ಯ ಮಾಡಿದ್ದಲ್ಲಿ ಅಥವಾ ಯಾರ್ದೋ ಒತ್ತಡಕ್ಕಾಗಲಿ, ಆಮೇಲೆ ಯಾರ್ದಾದ್ರೂ ಆಮಿಷಕ್ಕೊಳಗಾಗಿ ಏನಾರ ನಿರ್ಲಕ್ಷ್ಯ ಮಾಡಿದಪ್ಪ ಅಂದರೆ ಪಿ ಡಿ ಒ ವಿರುದ್ಧನೇ ನಾವು ತಾಲೂಕು ಗ್ರಾಮ ಪಂಚಾಯತಿ ಮಾಲಿ ಮುಂದೆ ಅನಿರ್ದಿಷ್ಟ ಧರಣಿ ಮಾಡ್ತೇವೆ ಎಂದು ನಮ್ಗೆ ಈ ಮೂಲಕ ತಿಳಿಪಡಿಸುತ್ತಿದ್ದೇವೆ. ಹಾಗಾಗಿ ದಯವಿಟ್ಟು ಇದನ್ನು ನೀವು ಮೇಲಧಿಕಾರಿ ಗಮನ ತನ್ನಿ ಅಂತ ಹೇಳಿ ತಮ್ಮ ಮನವಿ ಮಾಡ್ಕೊತಿದ್ದೇನೆ.
ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲು ವಿಷಯ ಮುಟ್ಟಿಸ್ತೀವಿ.
ಧನ್ಯವಾದಗಳು.